ಚಾನಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಸುಷ್ಮಿತಾ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿರುವಂತಹ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಈಗ ಜೋಡಿ ಟಾಸ್ಕ್ಗಳು ನಡೀತಾ ಇದೆ. ಸ್ಪರ್ಧಿಗಳು ಜೋಡಿಗಳಾಗಿ ಈ ಬಾರಿ ಟಾಸ್ಕ್ನಲ್ಲಿ ಭಾಗವಹಿಸಿದ್ದಾರೆ. ಈ ನಡುವೆ ಟಾಸ್ಕ್ ಒಂದರಲ್ಲಿ ಚೈತ್ರ ಕುಂದಾಪುರ ಮದುವೆ ಕೂಡ ಆಗಿ ಹೋಗಿದೆ. ನಿನ್ನೆ ನಡೆದ ಎಪಿಸೋಡ್ನಲ್ಲಿ ಸೀರಿಯಲ್ ನಟ ನಟಿ ಬಿಗ್ ಬಾಸ್ ಮನೆಗೆ ಆಗಮಿಸಿದ್ರು. ಈ ವೇಳೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಮನೋರಂಜನಾ ಕಾರ್ಯಕ್ರಮ ನೀಡಲು ಟಾಸ್ಕ್ ಅನ್ನ ನೀಡಿತ್ತು. ಈ ಟಾಸ್ಕ್ನಲ್ಲಿ ಚೈತ್ರ ಮತ್ತು ಶಿಶಿರ್ ಜೋಡಿ ಅಣ್ಣ ತಂಗಿ ಮದುವೆ ಕಾನ್ಸೆಪ್ಟ್ ಅನ್ನ ಮಾಡಿದ್ರು. ಅದರಂತೆ ಅಣ್ಣನಾಗಿ ಶಿಶಿರ, ತಂಗಿ ಚೈತ್ರಾಲ ಮದುವೆಯನ್ನ ಧರ್ಮ ಜೊತೆ ಮಾಡಿಸಿದ್ದಾರೆ. ಶಿವರಾಜ್ ಕುಮಾರ್ ಅಭಿನಯದ ಮುತ್ತಣ್ಣ ಚಿತ್ರದ ಹಾಡಿಗೆ ಮಾಡಿದಂತಹ ಈ ಕಾರ್ಯಕ್ರಮ ಎಲ್ಲರನ್ನ ಭಾವುಕರನ್ನಾಗಿಸಿದೆ. ಈಗಾಗಲೇ ಈರುಳ್ಳಿ ಶತಕದ ಅಂಚಿಗೆ ಬಂದಿದ್ದು ತರಕಾರಿಗಳು ಕೂಡ ಏರಿಕೆಯಾಗಿದೆ. ಅದರ ಜೊತೆಗೆ ಕೋಳಿ ಮೊಟ್ಟೆ ದರವು ಗಗನಕ್ಕೇರಿದೆ. ಕೋಳಿ ಮೊಟ್ಟೆ ದರ ಕಳೆದ ವಾರ ಏಳು ರೂಪಾಯಿ ಇತ್ತು. ಈ ವಾರ ಮೊಟ್ಟೆ ದರ ಏಳುವರೆ ರೂಪಾಯಿ ಆಗಿದೆ. ಇದರಿಂದ ಮೊಟ್ಟೆ ಪ್ರಿಯರ ಜೇಬಿಗೆ ಹೊರೆ ಬಿದ್ದಿದೆ. ಕೋಳಿ ಮೊಟ್ಟೆಗೆ ಬೇಡಿಕೆ ಹೆಚ್ಚಾಗಿರೋದ್ರಿಂದ ದರ ಏರಿಕೆಯಾಗಿದೆ. ಒಂದು ಮೊಟ್ಟೆಗೆ ಸಗಟು ದರದಲ್ಲಿ ಆರು ರೂಪಾಯಿ ಇದ್ರೆ ಚಿಲ್ಲರೆ ದರದಲ್ಲಿ ಏಳೂವರೆ ರೂಪಾಯಿ ಆಗಿದೆ. ಕೋಳಿಗೆ ಹಾಕುವಂತಹ ಆಹಾರದ ಬೆಲೆ ಅಧಿಕವಾಗ್ತಲೇ ಇದೆ. ಇದರಿಂದ ಕೋಳಿ ಸಾಗಾಣಿಕಾರರಿಗೆ ತೊಂದರೆಯಾಗಿದೆ. ಉತ್ಪಾದನಾ ವೆಚ್ಚ ಹೆಚ್ಚಳವಾಗುವುದರಿಂದ ಮೊಟ್ಟೆಯ ದರ ಕೂಡ ಏರಿಕೆಯಾಗಿದೆ. ಇನ್ನು ಡಿಸೆಂಬರ್ ಸಂದರ್ಭ ಕೇಕ್ ಮಾಡಲು ಕೋಳಿ ಮೊಟ್ಟೆಯನ್ನ ಹೆಚ್ಚಾಗಿ ಬಳಸ್ತಾರೆ. ಈ ಕಾರಣಕ್ಕೆ ಕ್ರಿಸ್ಮಸ್ ವೇಳೆ ಕೋಳಿ ಮೊಟ್ಟೆಯ ದರ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ಅವರು ತಿಳಿಸಿದರು. ಹೆತ್ತವರಿಗೆ ಬೇಡವಾಗಿ ಬೀದಿ ಪಾಲಾಗಿರುವಂತಹ ಮೂರು ಮಕ್ಕಳು ಇದೀಗ ವಿದೇಶಿಗರಿಗೆ ಕಣ್ಮಣಿಗಳಾಗಿದ್ದಾರೆ. ಹೌದು, ಕೊಪ್ಪಳದ ಈ ಮೂರು ಅನಾಥ ಹೆಣ್ಣು ಮಕ್ಕಳು ಇದೀಗ ಇಟಲಿ ದಂಪತಿಯ ಮಡಿಲನ್ನ ಸೇರಿದ್ದಾರೆ. ಇಟಲಿಯಲ್ಲಿ ನೆಲೆಸಿರುವ ಮಕ್ಕಳಿಲ್ಲದ ದಂಪತಿ ಕೇಂದ್ರ ದತ್ತು ಸಂಪನ್ಮೂಲ ಪ್ರಾಧಿಕಾರಕ್ಕೆ ಅರ್ಜಿಯನ್ನ ಸಲ್ಲಿಸಿ ಈ ಮೂವರು ಮಕ್ಕಳನ್ನ ದತ್ತು ತೆಗೆದುಕೊಳ್ಳಲು ಅಗತ್ಯ ದಾಖಲಾತಿಗಳನ್ನ ಸಲ್ಲಿಸಿದ್ದರಿಂದ ದತ್ತು ಪ್ರಕ್ರಿಯೆಯ ಕಾನೂನಿನಡಿ ಮೂವರ ಮಕ್ಕಳನ್ನ ಇಟಲಿಯ ದಂಪತಿಗೆ ನಿಯಮಾವಳಿಯಂತೆ ಜಿಲ್ಲಾಡಳಿತದಿಂದ ಹಸ್ತಾಂತರಿಸಲಾಗಿದೆ. ದತ್ತು ಪಡೆದಂತಹ ದಂಪತಿ ಮೂವರು ಮಕ್ಕಳನ್ನ ಬೆಂಗಳೂರಿಗೆ ಕರೆದೊಯ್ದು ಅಲ್ಲಿಂದ ಇಟಲಿ ಕಡೆ ಪಯಣವನ್ನ ಬೆಳೆಸಲಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊಪ್ಪಳ ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಪೊಲೀಸರಿಗೆ ದೊರೆತಂತಹ ಈ ಮೂವರು ಹೆಣ್ಣು ಶಿಶುಗಳನ್ನ ಮಕ್ಕಳ ಕಲ್ಯಾಣ ಸಮಿತಿಗೆ ಒಪ್ಪಿಸಲಾಗಿತ್ತು. ಆರಂಭದಲ್ಲಿ ಈ ಮಕ್ಕಳ ಪಾಲಕ ಪೋಷಕರನ್ನ ಹುಡುಕುವ ಪ್ರಯತ್ನ ಸಾಕಷ್ಟು ಮಾಡಲಾಯಿತಾದ್ರೂ ಫಲ ನೀಡಲಿಲ್ಲ. ಅಂತಿಮವಾಗಿ ದತ್ತು ಪ್ರಕ್ರಿಯೆ ಒಳಪಡಲು ಈ ಮಕ್ಕಳು ಅರ್ಹರಿದ್ದಾರೆ ಎಂದು ದೃಢಪಟ್ಟ ಬಳಿಕ ಕೇಂದ್ರ ದತ್ತು ಸಂಪನ್ಮೂಲ ಪ್ರಾಧಿಕಾರ ನೋಂದಣಿ ಮಾಡಲಾಯಿತು. ಮೂವರು ಹೆಣ್ಣು ಮಕ್ಕಳು ಕೊಪ್ಪಳದ ದತ್ತು ಸಾದ್ವಾರ ಕೇಂದ್ರದಲ್ಲಿ ಆಶ್ರಯವನ್ನ ಪಡೆದಿದ್ರು. ದತ್ತು ಕೇಂದ್ರದ ಸಿಬ್ಬಂದಿಯ ಜೊತೆ ಸಂತಸದಿಂದ ಕಾಲ ಕಳೆಯುತ್ತಿದ್ರು. ಮೂವರು ಮಕ್ಕಳಲ್ಲಿ ಒಬ್ಬರನ್ನ ದತ್ತು ತೆಗೆದುಕೊಳ್ಳಲು ಕೆಲವರು ಮುಂದೆ ಬಂದ್ರು. ಆದರೆ ತಂದೆ ತಾಯಿ ಪ್ರೀತಿಯಿಂದ ವಂಚಿತರಾದ ಮೂವರು ಮಕ್ಕಳನ್ನ ಅಗಲಿಸಬಾರದು ಎಂಬ ಚಿಂತನೆಯಿಂದ ಮೂವರು ಮಕ್ಕಳನ್ನ ಸಾಕುವ ದಂಪತಿಗೆ ದತ್ತು ಕೊಡುವ ತೀರ್ಮಾನವನ್ನ ಕೈಗೊಳ್ಳಲಾಯಿತು. ಇಂದು ಅದ್ದೂರಿಯಾಗಿ ಬಿಡುಗಡೆಗೊಂಡಂತಹ ಚಂದನವನದ ಬಹುನಿರೀಕ್ಷಿತ ಚಲನಚಿತ್ರ ಭೈರತಿ ರಣಗಲ್ ಮಂಗಳೂರಿನ ಪಿವಿಆರ್ನಲ್ಲಿ ಅದ್ದೂರಿಯಾಗಿ ಬಿಡುಗಡೆಗೊಂಡಿದೆ. ಇಂದು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಭೈರತಿ ರಣಗಲ್ ಚಿತ್ರವನ್ನ ಪಿವಿಆರ್ನಲ್ಲಿ ಎಲ್ಲಾ ದೊಡ್ಮನೆ ಅಪ್ಪು ಅಭಿಮಾನಿಗಳು ನೋಡಿ ಸಂಭ್ರಮಿಸಿ ಅದ್ದೂರಿಯಿಂದ ಭೈರತಿ ರಣಗಲ್ ಚಿತ್ರವನ್ನ ಸ್ವಾಗತ ಮಾಡಿಕೊಂಡಿದ್ದಾರೆ. ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಅಭಿನಯಿಸಿದಂತಹ ಮಫ್ತಿ ಚಿತ್ರದಲ್ಲಿ ಭಾಗವಹಿಸಿದ ಪಾತ್ರದ ಹೆಸರಿನಲ್ಲಿ ನಿರ್ಮಾಣವಾದಂತಹ ಭೈರತಿ ರಣಗಲ್ ಚಿತ್ರ ಮಂಗಳೂರಿನ ಪಿವಿಆರ್ ಚಿತ್ರಮಂದಿರದಲ್ಲಿ ಬಿಡುಗಡೆಗೊಂಡಿದ್ದು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಚಲನಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಬೇಕು ಎಂದು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಮನವಿಯನ್ನ ಮಾಡಿದ್ದಾರೆ.
ಇನ್ಮೇಲಿಂದ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು.
Super energetic Shivanna is come back. ಮತ್ತೆ ಸಕ್ಸಸ್ಫುಲ್ ಆಗಲಿ ಅಂತ ಬೇಡ್ಕೊಂತೀನಿ.
ಸೂಪರ್ ಆಗಿತ್ತು.
ಮೂವಿ ಹೆಂಗಿತ್ತು ಸರ್? ಸರ್ ಮೂವಿ ಹೆಂಗಿತ್ತು? Thank you sir. Sir movie ಹೆಂಗಿತ್ತು sir?
ಚಾನಲ್ nine ಕೋಸ್ಟಲ್ ಎಕ್ಸ್ಪ್ರೆಸ್ ಮುಂದುವರಿಯುತ್ತೆ ಸಣ್ಣ ವಿರಾಮದ ಬಳಿಕ.
ಕಳೆದ ಇಪ್ಪತ್ತು ವರ್ಷಗಳಿಂದ ಸಿಲ್ಕ್ ಸಾರಿ ಮತ್ತು ರೆಡಿಮೇಡ್ ಬಟ್ಟೆಗಳಲ್ಲಿ ವಿಶ್ವಾಸ ಗಳಿಸಿರುವ ಎಂಪಿಎಸ್ ಸಿಲ್ಕ್ಸ್ ನಲ್ಲಿ ಇದೀಗ ಬೃಹತ್ ಮಾನ್ಸೂನ್ ಸೇಲ್ ಪ್ರಾರಂಭ. ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಉಡುಪುಗಳ ಮೇಲೆ ವಿಶೇಷ ರಿಯಾಯಿತಿ ಹಾಗೂ ಒಂದು ಕೊಂಡರೆ ಒಂದು ಉಚಿತ. ನಮ್ಮಲ್ಲಿ ಎಲ್ಲಾ ರೀತಿಯ ಮಹಿಳೆಯರ, ಪುರುಷರ ಮತ್ತು ಮಕ್ಕಳ ವಿವಿಧ ವಿನ್ಯಾಸದ ಉಡುಪುಗಳು ಲಭ್ಯವಿದೆ. ಸೂರತ್ ಸೀರೆ, ಫ್ಯಾನ್ಸಿ ಮತ್ತು ಕಾಟನ್ ಸೀರೆ, ಕಾಟನ್ ಸಿಲ್ಕ್ ಸೀರೆ, ಕಾಂಜೀವರಂ ಸಿಲ್ಕ್, ರೇಷ್ಮೆ ಸೀರೆ, ಸಾಫ್ಟ್ ಸಿಲ್ಕ್ ಸೀರೆ, cotton chudi, branded leggings, long top, cotton kurti, casual shirt, branded shirt, jeans pant, branded pant ಲಭ್ಯವಿದ್ದು ಆದಿತ್ಯವಾರವೂ ನಮ್ಮ ಮಳಿಗೆ ತೆರೆದಿರುತ್ತದೆ. ಮಾನ್ಸೂನ್ ಸೇಲ್ನ ವಿಶೇಷ ಆಫರ್ ನಿಮಗಾಗಿ. ಇಂದೇ ಭೇಟಿ ಕೊಡಿ ಎಂಪಿ ಸಿಲ್ಕ್, ಟೌನ್ ಹಾಲ್ ಎದುರು, Hampankatta, Mangaluru. Mobile nine eight four five seven three five six two zero.
ಬಲೆ ಬಲೆ ಯಾವ ಲೇಟ್ ಅಲ್ಲಿ ಹೋಯ್.
They ಈ ಫರ್ನಿಚರ್ ಎಂಕ್ ಮಸ್ತ್ ಇಷ್ಟ ನಿಲ್ಲಡೆ ಬತ್ತಂ ಪೋಯಿ ಬಾಬಾ. ಇಲ್ಲಡ ಮಸ್ತ್ ಖುಷಿ ಆಪುಂಡು ಬಾಬಾ.
ಕುಲ್ ಕುಲ್ಲೇರ್ನ ಬುಡ್ಸೋದಿಚ್ಚಿಗೆ.
ಅಂದ್ ಕೈತಲ್ದಿಲ್ಲಡ್ ಮಾತೆಡಲ ವೀಕೆದ ಫರ್ನಿಚರ್ ಉಂಡು. ಈರಿಂಗ್ ದಾಲ್ ದೆತ್ಕೊರ್ಪಿನೆಜ್ಜಿ ಪೋಲೇರು.
ಬೇಬಿ.
ಸಾರ್ವಜನಿಕ ಕೋಟಿ ಶಿವ ಪಂಚಾಕ್ಷರಿ ನಾಮಜಪ ಯಜ್ಞ ಸಮಿತಿ, ಶ್ರೀ ಸೋಮನಾಥ ದೇವಸ್ಥಾನ, ಸೋಮೇಶ್ವರ, ಉಳ್ಳಾಲ. ಪಂಚಾಕ್ಷರಿ ಕೋಟಿ ನಾಮಜಪ ಯಜ್ಞ, ಮೂಡಪ್ಪ ಸೇವೆ, ರಂಗಪೂಜೆ, ದೇವರ ಬಲಿ, ಉತ್ಸವ ಸೇವೆ, ಲಕ್ಷ ಬಿಲ್ವಾರ್ಚನೆ, ರುದ್ರಹೋಮ.
ಇದೇ ಬರುವಂತಹ ನವೆಂಬರ್ ಹದಿನೇಳರ ಆದಿತ್ಯವಾರದಿಂದ ನವೆಂಬರ್ ಇಪ್ಪತ್ತೊಂದರ ಗುರುವಾರದವರೆಗೆ ನಡೆಯಲಿದೆ. ತಾರೀಕು ಹದಿನಾರರ ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಶ್ರೀ ಸಿದ್ಧಿವಿನಾಯಕ ಭಜನಾ ಮಂದಿರದ ಬೀರಿ ಕೋಟೆಕಾರ್ ಇಲ್ಲಿಂದ ಶ್ರೀ ಕ್ಷೇತ್ರಕ್ಕೆ ವಿಜೃಂಭಣೆಯಿಂದ ಹೊರಡಲಿದೆ. ತಾರೀಕು ಹದಿನೇಳರ ಆದಿತ್ಯವಾರದಿಂದ ಇಪ್ಪತ್ತೊಂದರ ಬುಧವಾರದವರೆಗೆ ಶಿವಪಂಚಾಕ್ಷರಿ ನಾಮಜಪ ಯಜ್ಞ, ಶ್ರೀ ಸೋಮನಾಥ ದೇವರಿಗೆ ಲಕ್ಷ ಬಿಲ್ವಾರ್ಚನೆ, ಶತರುದ್ರ ಪಾರಾಯಣ ಜರುಗಲಿದೆ. ತಾರೀಕು ಹತ್ತೊಂಬತ್ತರ ಮಂಗಳವಾರ ಸಂಜೆ ಏಳು ಗಂಟೆಗೆ ಸರಿಯಾಗಿ ಶ್ರೀ ಮಹಾಗಣಪತಿ ದೇವರಿಗೆ ಮೂಡಪ್ಪ ಸೇವೆ, ಶ್ರೀ ಸೋಮನಾಥ ದೇವರಿಗೆ ವಿಶೇಷ ರಂಗಪೂಜೆ, ಶ್ರೀ ರಾಜರಾಜೇಶ್ವರಿ ಅಮ್ಮನವರಿಗೆ ವಿಶೇಷ ರಂಗಪೂಜೆ, ಶ್ರೀ ಸೋಮನಾಥ ದೇವರಿಗೆ ವಿಶೇಷ ಬಲಿ ಉತ್ಸವ ಸೇವೆ ಜರುಗಲಿದೆ. ತಾರೀಕು ಇಪ್ಪತ್ತೊಂದರ ಗುರುವಾರ ಬೆಳಿಗ್ಗೆ ಎಂಟರಿಂದ ಶ್ರೀ ಸೋಮನಾಥ ದೇವರಿಗೆ ರುದ್ರಹೋಮ, ಸಂಜೆ ಆರು ಗಂಟೆಗೆ ಸರಿಯಾಗಿ ಧರ್ಮಸಭೆ, ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಪುತ್ತೂರು ಜಗದೀಶ ಆಚಾರ್ಯ ಮತ್ತು ಬಳಗದವರಿಂದ ಶಿವಗಾನಾಮೃತ ನಡೆಯಲಿದೆ. ಪ್ರತಿದಿನ ಅನ್ನಪ್ರಸಾದ ಕೂಡ ಜರುಗಲಿದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೂ ಸರ್ವರಿಗೂ ಆದರದ ಸ್ವಾಗತ. ನೃತ್ಯ ಶಿವಂ ಡ್ಯಾನ್ಸ್ ಸ್ಟುಡಿಯೋ ವಾಮಂಜೂರಿನ ರಮ್ಯಾ ಟವರ್ನಲ್ಲಿ ಮಂಗಳೂರಿನ ಎಲ್ಲ ಡ್ಯಾನ್ಸ್ ಪ್ರಿಯರಿಗೆ ಡ್ಯಾನ್ಸ್ನ ಎಲ್ಲ ಸ್ಟೆಪ್ಗಳನ್ನ ಪರಿಚಯಿಸಿ ಕಲಿಸಿಕೊಡ್ತಾ ಇದೆ ನೃತ್ಯ Shivam dance studio. Hip hop, Bollywood, western, classic, semi classic, contemporary, folk ಹೀಗೆ ಎಲ್ಲ ರೀತಿಯ ಡ್ಯಾನ್ಸ್ಗಳನ್ನ ಕಲಿಸಿಕೊಡಲಾಗುತ್ತೆ. ಹಾಗಿದ್ರೆ ತಡ ಮಾಡೋದೇ ಬೇಡ, ಡ್ಯಾನ್ಸ್ ಪ್ರಿಯರಿಗೆ ಇದೊಂದು ಉತ್ತಮ ಅವಕಾಶ. ಇಂದೇ ಭೇಟಿ ಕೊಡಿ ನೃತ್ಯ ಶಿವಂ ಡ್ಯಾನ್ಸ್ ಸ್ಟುಡಿಯೋ, ವಾಮಂಜೂರು. ಸಂಪರ್ಕಿಸಬೇಕಾದಂತಹ ದೂರವಾಣಿ ಸಂಖ್ಯೆ nine one zero eight double seven six three two eight. ಕಾಸರಗೋಡಿನಲ್ಲಿ ಪ್ರಪ್ರಥಮ ಬಾರಿಗೆ Magic Land Expo under water tunnel ಜೊತೆಗೆ ಹಲವಾರು ವೈಶಿಷ್ಟ್ಯ ವೈವಿಧ್ಯತೆಗಳ ಮ್ಯಾಜಿಕ್ ಲೋಕ ಅಕ್ಟೋಬರ್ ಮೂವತ್ತ ಒಂದರಿಂದ ಡಿಸೆಂಬರ್ ಎಂಟರವರೆಗೆ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ಪ್ರಿನ್ಸ್ ಗಾರ್ಡನ್ ಮೈದಾನ, ವಿದ್ಯಾನಗರ, ಕಾಸರಗೋಡು ಇಲ್ಲಿ ನಡೆಯಲಿದೆ. Glass tunnel, glass aquarium, Disney magic, bird show, sea palace, Selfie point, amusement park, food court, consumer stall ಎಲ್ಲ ಕೂಡ ಒಂದೇ ಕಡೆ ಅದ್ಭುತವಾದ ಎಂಟರ್ಟೈನ್ಮೆಂಟ್ ನೀಡುವ ಜೊತೆಗೆ ಮ್ಯಾಜಿಕ್ ಲ್ಯಾಂಡ್ ಎಕ್ಸ್ಪೋ ನಿಮ್ಮ ಕಾಸರಗೋಡಿನಲ್ಲಿ ಮನರಂಜನೆಯ ರಸದೌತಣವನ್ನ ನೀಡಲಿದೆ. ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಆಕರ್ಷಣೀಯ ಕೇಂದ್ರ ಬಿಂದುವಾಗಿ ಮ್ಯಾಜಿಕ್ ಲ್ಯಾಂಡ್ ಎಕ್ಸ್ಪೋ ಗಮನ ಸೆಳೆಯುತ್ತಿದೆ. ಹಾಗಿದ್ರೆ ತಡ ಮಾಡೋದೇ ಬೇಡ, ಇಂದೇ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಮ್ಯಾಜಿಕ್ ಲ್ಯಾಂಡ್ ಎಕ್ಸ್ಪೋಗೆ ಭೇಟಿ ಕೊಡಿ. ವಿರಾಮದ ನಂತರ ಚಾನಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ಕುಡ್ಲದ ಜನಕ್ಲೆನ ಮೋಕೆ ಅಭಿಮಾನ ಎನ್ನ ಸಾಧನೆಗೂ ಕಾರಣ ಎಂದು ಭಾರತದ ಕ್ರಿಕೆಟ್ ತಂಡದ ಆಟಗಾರ ಕೆಎಲ್ ರಾಹುಲ್ ತುಳು ಪ್ರೇಮವನ್ನ ಮೆರೆದಿದ್ದಾರೆ. ತುಳು ಭಾಷೆಯಲ್ಲಿ ಮಾತನಾಡುವ ಮೂಲಕ ಮಂಗಳೂರಿನಲ್ಲಿ ತಾನು ಕಳೆದ ದಿನಗಳನ್ನ ಸಂದರ್ಶನವೊಂದರಲ್ಲಿ ಮೆಲುಕು ಹಾಕಿದ್ದಾರೆ. ಕ್ರಿಕೆಟ್ನಲ್ಲಿ ಭಾರತ ತಂಡವನ್ನ ಪ್ರತಿನಿಧಿಸಬೇಕು ಎಂಬ ಕನಸು ಮಂಗಳೂರಿನ ಎನ್ಐಟಿಕೆ ಮೈದಾನದಲ್ಲಿ ಕ್ರಿಕೆಟ್ ಆಡುವಾಗಲೇ ಇತ್ತು. ಇದು ಸಾಕಾರಗೊಳ್ಳಬಹುದು ಎಂಬ ಆತ್ಮವಿಶ್ವಾಸ ಇರಲಿಲ್ಲ. ಆದರೆ ಮಂಗಳೂರಿನ ಜನರ ಪ್ರೀತಿ ವಿಶ್ವಾಸದಿಂದಲೇ ಇದು ಸಾಧ್ಯವಾಯಿತು. ನಾನು ಬಾಲ್ಯದಿಂದ ಈವರೆಗೆ ಇಷ್ಟೊಂದು ಸಾಧನೆಗೈದಿದ್ದೇನಾ ಎಂದು ನನಗೆ ಅನಿಸೋದುಂಟು ಎಂದು ಹೆಮ್ಮೆಯಿಂದ ತುಳು ಭಾಷೆಯಲ್ಲೇ ಹೇಳಿದ್ದಾರೆ. ಕೆಎಲ್ ರಾಹುಲ್ ಬಾಲ್ಯವನ್ನ ಮಂಗಳೂರಿನಲ್ಲಿ ಕಳೆದಿದ್ದು, ನಗರದ ನೆಹರು ಮೈದಾನದಲ್ಲಿ ಕ್ರಿಕೆಟ್ ಅಭ್ಯಾಸವನ್ನ ಮಾಡ್ತಿದ್ರು. ರಾಹುಲ್ ತಂದೆ ಲೋಕೇಶ್ ಎನ್ಐಟಿಕೆಯಲ್ಲಿ ಪ್ರೊಫೆಸರ್ ಮತ್ತು ತಾಯಿ ರಾಜೇಶ್ವರಿ ಮಂಗಳೂರು ವಿಶ್ವವಿದ್ಯಾನಿಲಯದ ಕಾಲೇಜಿನಲ್ಲಿ ಪ್ರಾಧ್ಯಾಪಕಿಯಾಗಿದ್ರು. ಇದೇ ಕಾರಣಕ್ಕೆ ರಾಹುಲ್ಗೆ ಮಂಗಳೂರಿನ ಬಗ್ಗೆ ವಿಶೇಷ ಗೌರವ. ಅನೇಕ ಸಂದರ್ಭಗಳಲ್ಲಿ ಮಂಗಳೂರಿನ ಬಗ್ಗೆ ಪ್ರೀತಿಯ ಮಾತುಗಳನ್ನಾಡಿದ್ದಾರೆ. ರಾಹುಲ್ ಲಕ್ನೋ ಸೂಪರ್ ಜೈಂಟ್ಸ್ ತಂಡದಿಂದ ಹೊರಬಿದ್ದ ಬಳಿಕ ಈಗ ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ನಲ್ಲಿ ಯಾವ ತಂಡದ ಪರ ಆಡಲಿದ್ದಾರೆ ಎಂಬ ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ರಾಹುಲ್ ಸೇರ್ಪಡೆ ಕುರಿತು ಚರ್ಚೆ ನಡೆಯುತ್ತಿವೆ. ನವೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಲಿರುವ ಭಾರತ ಹಾಗೂ ಆಸ್ಟ್ರೇಲಿಯಾ ತಂಡಗಳ ನಡುವಿನ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಗೆ ರಾಹುಲ್ ಆಯ್ಕೆಯಾಗಿದ್ದಾರೆ.
ಕುಡ್ಲದ ಜನದ ಪ್ರೀತಿ, ಸಪೋರ್ಟ್ ಅವು ಪೂರ ಹೆಲ್ಪ್ ಮಲ್ತದ ಯಾನ್ ಈ ದೂರ ಬತ್ ಬತ್ತೆ ಇತ್ತೆ. twenty sixteen when I went back to R C B and, and I mean it would have been a fairy tale. Most enjoyed playing at R C B. Unfortunately, in sport now, your best is not good enough always. I've always been someone who's tried very hard, and I'll find a way to bounce back, and I'll try, I'll find a way to better my cricket. I'm, I'm okay with um,
ಯಕ್ಷಕಲಾ ರಸಿಕ, ತೆಂಕು ಬಡಗುಗಳ ಹಾಸ್ಯ ಸರದಾರ, ಕಲಾಭಿಮಾನಿಗಳ ಹೃದಯ ಚೋರ, ದನಿವರಿಯದ ಕಲಾವಿದ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಯಕ್ಷಲೋಕದ ಚಾರ್ಲಿ ಚಾಪ್ಲಿಯನ ಬಿರುದಾಂಕಿತ ಸೀತಾರಾಮ್ ಕುಮಾರ್ ಕಟೀಲ್ ಇವರ ಯಕ್ಷ ಪಯಣದ ಐವತ್ತನೇ ವರ್ಷದ ಕನಕ ಸಂಭ್ರಮ ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಡೆಯಲಿದೆ. ನವೆಂಬರ್ ಹದಿನಾರು ಮತ್ತು ಹದಿನೇಳರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ನಡೆಯಲಿರುವಂತಹ ಕಾರ್ಯಕ್ರಮದಲ್ಲಿ ಹಲವು ಮಂದಿ ಗಣ್ಯರು ಭಾಗವಹಿಸಲಿದ್ದಾರೆ ಅಂತ ಸೀತಾರಾಮ್ ಕುಮಾರ್ ಕಟೀಲ್ ಅವರು ಹೇಳಿದ್ದಾರೆ. ನವೆಂಬರ್ ಹದಿನಾರರ ಶನಿವಾರ ಬೆಳಿಗ್ಗೆ ಉದ್ಘಾಟನಾ ಸಮಾರಂಭ, ಸನ್ಮಾನ, ನೃತ್ಯ ವೈಭವ, ಯಕ್ಷಗಾನ ಬಯಲಾಟ ನಡೆಯಲಿದೆ. ಮರುದಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಮಾರೋಪ ಸಮಾರಂಭ, ಬಯಲಾಟ, ತಾಳಮದ್ದಲೆ, ಮಧ್ಯಾಹ್ನ ಮೂರು ಗಂಟೆಯಿಂದ ಸನ್ಮಾನ ಸಮಾರಂಭ, ರಾತ್ರಿ ಆರು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಯಕ್ಷಗಾನ ಬಯಲಾಟ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಕರ್ನಾಟಕದಲ್ಲಿ ಈಗ ಚಿನ್ನುಮರಿ ಎನ್ನುವಂತಹ ಹೆಸರು ವರ್ಲ್ಡ್ ಫೇಮಸ್. ಲಕ್ಷ್ಮೀ ನಿವಾಸ ಸೀರಿಯಲ್ ನೋಡುವವರೆಲ್ಲ ಚಿನ್ನುಮರಿ ಹೆಸರು, ಅದರಲ್ಲಿ ಬರುವಂತಹ ಮೆಲೋಡಿ ಹೈಡ್ರಾಮಾ ಪರಿಚಯ ಚೆನ್ನಾಗೇ ಗೊತ್ತಿರುತ್ತೆ. ಇದೀಗ ಈ ಧಾರಾವಾಹಿಯ ಚಿನ್ನುಮರಿ ಪಾತ್ರ ಮಾಡ್ತಿರುವ ನಟಿ ಚಂದನ ಅನಂತಕೃಷ್ಣ ಅವರ ಮದುವೆ ಫಿಕ್ಸ್ ಆಗಿದೆ. ಜಯಂತ್ ಹಾಗೂ ಜಾಹ್ನವಿ ಪಾತ್ರಧಾರಿಗಳ ಅಭಿನಯ ಜನರ ಮನೆ ಮಾತಾಗಿದೆ. ಅದರ ಜೊತೆ ಜೊತೆ ಈಗ ಚಿನ್ನುಮರಿ ಎನ್ನುವ ಹೆಸರು ಸಹ ಫುಲ್ ಫೇಮಸ್ ಆಗಿದೆ. ಇದೀಗ ಲಕ್ಷ್ಮೀ ನಿವಾಸ ಸೀರಿಯಲ್ ಚಿನ್ನುಮರಿ ಖ್ಯಾತಿಯ ನಟಿ ಚಂದನ ಅನಂತಕೃಷ್ಣ ಅವರ ಮದುವೆ ಫಿಕ್ಸ್ ಆಗಿದ್ದು, ಚಂದನ ಅವರು ಉದ್ಯಮಿ ಪ್ರತ್ಯಕ್ಷ ಎನ್ನುವವರೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಡಿಸುತ್ತಿದ್ದಾರೆ. ಇದೇ ತಿಂಗಳು ಅವರ ವಿವಾಹ ದಿನಾಂಕ ನಿಗದಿಯಾಗಲಿದೆ ಎನ್ನಲಾಗಿದೆ. ಇನ್ನು ಚಂದನ ಅನಂತಕೃಷ್ಣ ಅವರು ಅಭಿನಯದ ಜೊತೆ ಜೊತೆಗೆ ಚಿನ್ನುಮರಿ ಪಾತ್ರದಿಂದಲೇ ಫೇಮಸ್ ಆಗಿದ್ದಾರೆ. ಚಂದನ ಅವರು ಲಕ್ಷ್ಮೀ ನಿವಾಸ ಸೀರಿಯಲ್ಗೂ ಮೊದಲಿನಿಂದಲೂ ಕನ್ನಡ ಪ್ರೇಕ್ಷಕರಿಗೆ ಪರಿಚಿತ. ಇದಕ್ಕೂ ಮೊದಲು ಅವರು ಬಿಗ್ ಬಾಸ್ ಸೀಸನ್ ಏಳು, ಡ್ಯಾನ್ಸಿಂಗ್ ಚಾಂಪಿಯನ್ ಹಾಗೂ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋ ಸೇರಿದಂತೆ ಹಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು. ಕಂಚಿಕಾಮಕೋಟಿ ಪೀಠಾಧಿಪತಿ ಪೂಜ್ಯ ಶಂಕರ ವಿಜಯೇಂದ್ರ ಸರಸ್ವತಿ ಶಂಕರಾಚಾರ್ಯ ಸ್ವಾಮೀಜಿಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನವೆಂಬರ್ ಹದಿನಾರರ ತನಕ ವಾಸ್ತವ್ಯವನ್ನ ಹೂಡಿದ್ದಾರೆ. ಗುರುವಾರ ಧರ್ಮಸ್ಥಳದಲ್ಲಿ ಅನ್ನಪೂರ್ಣ ಮೇಲಂತಸ್ತಿನಲ್ಲಿ ನೂತನವಾಗಿ ನಿರ್ಮಿಸಿರುವ ಭೋಜನಾಲಯವನ್ನ ಪೂಜ್ಯ ಸ್ವಾಮೀಜಿಯವರು ಉದ್ಘಾಟಿಸಿ ಆಶೀರ್ವಚನ ನೀಡಿ ಶುಭ ಹಾರೈಸಿದ್ರು. ಇದೇ ಸಂದರ್ಭದಲ್ಲಿ ಶ್ರೀಗಳನ್ನ ಮಂಗಳೂರು ಪತ್ರಕರ್ತರು ಭೇಟಿಯಾದ್ರು. ಈ ವೇಳೆ ಇಪ್ಪತ್ತು ವರ್ಷಗಳ ಹಿಂದೆ ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ದ ಕ್ಷಣವನ್ನ ನೆನಪಿಸಿದ್ರು. ಬಳಿಕ ಪತ್ರಕರ್ತರಾದ ಅನುಷ್ ಕೊಟ್ಟಾರಿ, ಶ್ರೀನಿವಾಸ್ ಇಂದಾಜೆ, ಶಶಿಧರ್ ಪೊಯ್ಯತ್ತಬೈಲು, ಶ್ರವಣ್ ಕುಮಾರ್ ಗಳನ್ನ ಶಾಲು ಹೊದಿಸಿ ಕಂಚಿ ಕಾಮಕೋಟಿ ದೇವರ ಬೆಳ್ಳಿ ಪದಕ ನೀಡಿ ಶುಭ ಹಾರೈಸಿದ್ರು. ರಾಜ್ಯ ವಿಧಾನಸಭೆಯ ಸಭಾಪತಿ, ಕ್ಷೇತ್ರದ ಶಾಸಕರಾಗಿರುವಂತಹ ಯುಟಿ ಖಾದರ್ ಅವರ ಸೂಚನೆಯ ಮೇರೆಗೆ ಅವರ ನೇತೃತ್ವದಲ್ಲಿ ಜನಸಂಪರ್ಕ ಸಭೆ ನರಿಂಗಾನ ಗ್ರಾಮ ಪಂಚಾಯತ್ ಕಚೇರಿ ವಠಾರದಲ್ಲಿ ನವೆಂಬರ್ ಹದಿನಾರರಂದು ಶನಿವಾರ ನಡೆಯಲಿದೆ ಎಂದು ನರಿಂಗಾನ ಗ್ರಾಮ ಪಂಚಾಯತ್ ಅಧ್ಯಕ್ಷ ನವಾಜ್ ನರಿಂಗಾನ ಹೇಳಿದ್ರು. ಬೆಳಿಗ್ಗೆ ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತರ ತನಕ ಉಳ್ಳಾಲ ಹಾಗೂ ಬಂಟ್ವಾಳ ತಾಲೂಕಿನ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ, ಹಕ್ಕುಪತ್ರ ವಿತರಣೆಗೆ ಬಾಕಿ ಇದ್ದವರಿಗೆ ಹಕ್ಕುಪತ್ರ ವಿತರಣೆ, ಪಂಚಾಯತ್ ಕಚೇರಿ ಆವರಣದಲ್ಲಿ ಅಳವಡಿಸಿದಂತಹ ಇಂಟರ್ಲಾಕ್, ನಿರ್ಮಿಸಿದ ಮುಖ್ಯದ್ವಾರ ಉದ್ಘಾಟನೆ, ಗುಡಿಸಲು ಮುಕ್ತ ಗ್ರಾಮ ಯೋಜನೆಯಡಿಯಲ್ಲಿ ಪದ್ಮಾವತಿ ಎಂಬ ಪರಿಶಿಷ್ಟ ಜಾತಿಯ ಮಹಿಳೆಗೆ ಸುಮಾರು ಎಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದಂತಹ ತಾರಸಿ ಮನೆ, ಯುಟಿಕೆ ಕುತಿರದ ಕೀ ಹಸ್ತಾಂತರ, ಸ್ವಚ್ಛತಾ ರಾಯಭಾರಿ ಶೀನಶೆಟ್ಟಿ ಅವರ ನೇತೃತ್ವದಲ್ಲಿ ಶೂನ್ಯ ಕಸಮುಕ್ತ ಗ್ರಾಮಕ್ಕೆ ಚಾಲನೆ ಹಾಗೂ ಕಳ್ಳರಕೋಡಿ ಶಾಲೆಯಲ್ಲಿ ನಿರ್ಮಿಸಿದ ಮೂರು ಕೊಠಡಿ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಮಧ್ಯಾಹ್ನ ಒಂದು ಮೂವತ್ತರಿಂದ ಜನಸಂಪರ್ಕ ಸಭೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆಯಲಿದ್ದು, ಮತದಾರ ಪಟ್ಟಿಗೆ ನೋಂದಣಿ, ಗ್ಯಾರಂಟಿ ಯೋಜನೆ ಸಮಸ್ಯೆಗಳ ಪರಿಹಾರ, ಪಡಿತರ ಚೀಟಿ ಸಮಸ್ಯೆ ಪರಿಹಾರ, ಆಧಾರ್ ನೋಂದಣಿ ತಿದ್ದುಪಡಿ ಸೇರಿದಂತೆ ನರಿಂಗಾನ ಗ್ರಾಮದ ಜನಸಾಮಾನ್ಯರ ಸಮಸ್ಯೆಗೆ ತಕ್ಷಣ ಪರಿಹಾರ ಸಿಗಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಪಂಚಾಯತ್ ಸದಸ್ಯರಾದ ಮುರಳೀಧರ ಶೆಟ್ಟಿ ಮೋರ್ಲಾ, ರಹಿಮಾನ್ ಚಂದಹಿತ್ಲು ಹಾಗೂ ಸಲೀಂ ಪೊಟ್ಟೋಳಿಕೆ ಉಪಸ್ಥಿತರಿದ್ದರು.
ಕರೆದರ ಉದ್ದೇಶ ನಮ್ಮ ನರಿಂಗಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಹಾಗೂ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಯು ಟಿ ಖಾದರ್ ಸರ್ ಅವರ ಒಂದು ಸೂಚನೆಯ ಮೇರೆಗೆ ಅವರ ನೇತೃತ್ವದಲ್ಲಿ ಜನಸಂಪರ್ಕ ಸಭೆಯನ್ನು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ನಾವು ಆಯೋಜನೆ ಮಾಡಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಸಭೆಯ ಯಶಸ್ವಿಗೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅವತ್ತು ಶನಿವಾರದಂದು ಮಧ್ಯ ಬೆಳಿಗ್ಗೆ ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತರವರೆಗೆ ಉಳ್ಳಾಲ ತಾಲೂಕು ಮತ್ತು ಬಂಟ್ವಾಳ ತಾಲೂಕು ಎಸ್ ಸಿ ಎಸ್ ಟಿ ಇದರ ಕುಂದುಕೊರತೆ ಸಭೆಯು ಕೂಡ ನರಿಂಗಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆಯಲಿದೆ. ಅದೇ ರೀತಿ ನರಿಂಗಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ನೂರಕ್ಕಿಂತಲೂ ಅಧಿಕ ಒಂದು ಹಕ್ಕುಪತ್ರ ಕೊಡ್ಲಿಕ್ಕಿತ್ತು. ಕಳೆದ ಮೂರು ತಿಂಗಳ ಮುಂಚೆ ನಮ್ಮ ತೊಕ್ಕೊಟ್ಟಿನಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಐವತ್ತಕ್ಕಿಂತಲೂ ಅಧಿಕ ಕೊಟ್ಟಿದ್ದೆವು. ಆನಂತರ ಉಳಿದ ಹಕ್ಕುಪತ್ರವನ್ನು ಈಗಾಗಲೇ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಸ್ಪೀಕರ್ ಆದ ಯು ಟಿ ಖಾದರ್ ಸರ್ ಅವರು ವಿತರಣೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿನ ಒಂದು ಮುಖ್ಯ ದ್ವಾರದ ಒಂದು ಉದ್ಘಾಟನೆ ಕೂಡ ಇದೆ. ಅದೇ ರೀತಿ ಗ್ರಾಮ ಪಂಚಾಯತಿನ ಹೊರಗಡೆ ಇಂಟರ್ಲಾಕ್ ಅಳವಡಿಕೆ ಮಾಡಿದ್ದೇವೆ, ಅದರ ಕೂಡ ಒಂದು ಉದ್ಘಾಟನೆ ಇದೆ. ಅದೇ ರೀತಿ ಎಲ್ಲಕ್ಕಿಂತಲೂ ಮಿಗಿಲಾಗಿ ನಮ್ಮ ಒಂದು ನರಿಂಗಾನ ಗ್ರಾಮದ ಗುಡಿಸಲು ಮುಕ್ತ ಗ್ರಾಮ ಎಂಬ ಘೋಷಣೆಯನ್ನು ನಾವು ಮಾಡಿದೆವು. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪದ್ಮಾವತಿ ಎಂಬ ಒಂದು ಎಸ್ ಸಿ ಮಹಿಳೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಈಚೆ ಒಂದು ಗುಡಿಸಲು ವಾಸಿಯಾಗಿದ್ದರು. ಗುಡಿಸಲಿನಲ್ಲಿ ಜೀವನ ನಡೆಸುತ್ತಿದ್ದ ಮಹಿಳೆ, ಅವರಿಗೆ ನಾವು ಒಂದು ಸುಮಾರು ಎಂಟು ಲಕ್ಷ ವೆಚ್ಚದಲ್ಲಿ ಒಂದು ತಾರಸಿ ಮನೆಯನ್ನು ನಿರ್ಮಾಣ ಮಾಡಿದೆ, ಯು ಟಿ ಕೆ ಕುಟೀರ ಅಂತ ಹೇಳಿ. ಈ ಒಂದು ಮನೆಯ ಕಾಮಗಾರಿ ಕೂಡ ಪೂರ್ಣಗೊಂಡಿದ್ದು, ಶನಿವಾರದಂದು ಮಧ್ಯಾಹ್ನ ಎರಡು ಗಂಟೆಗೆ ಮಾನ್ಯ ವಿಧಾನಸಭಾಧ್ಯಕ್ಷರು ನಮ್ಮೆಲ್ಲರ ಶಾಸಕರಾದಂಥ ಯು ಟಿ ಖಾದರ್ ಅವರ ಒಂದು ದಿವ್ಯ ಹಸ್ತದಿಂದ ಅದರ ಕೀಲಿಕೈ ಕೊಡುವಂತಹ ಕಾರ್ಯಕ್ರಮ ಕೂಡ ಅವತ್ತು ಇದೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕಲ್ಲರಕೋಡಿ ಇದರ ಒಂದು ಮೂರು ತರಗತಿ ಕೊಠಡಿಗಳು ಕೂಡ ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಶಿಥಿಲಾವಸ್ಥೆಯಲ್ಲಿದ್ದದನ್ನು ಶಾಸಕರು ಕಂಡು ತಕ್ಷಣವೇ ಅವರು ಮೂರು ಕೊಠಡಿಯ ಅನುದಾನವನ್ನು ಬಿಡುಗಡೆ ಮಾಡಿ ಈಗಾಗಲೇ ಅದರ ಕಾಮಗಾರಿ ಪೂರ್ಣಗೊಂಡಿದ್ದು ಅದನ್ನು ಕೂಡ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ನರಿಕಾನ ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಶಾಸಕರ ಸೂಚನೆ ಮೇರೆಗೆ ಮತ್ತು ಅವರ ಒಂದು ಸಹಭಾಗಿತ್ವದಲ್ಲಿ ಜನಸಂಪರ್ಕ ಸಭೆಯು ಕೂಡ ಅವತ್ತೇ ಮಧ್ಯಾಹ್ನ ಒಂದು ಮೂವತ್ತರಿಂದ ನಡೆಯಲಿಕ್ಕಿದೆ. ಈ ಒಂದು ಜನಸಂಪರ್ಕ ಸಭೆಗೆ ಮಾನ್ಯ ಎ ಸಿ ಅವರು ಬರಲಿಕ್ಕಿದ್ದಾರೆ. ಅದೇ ರೀತಿ ಇ ಒ, ತಹಸೀಲ್ದಾರ್ ಅವರು, ಆಹಾರ ಇಲಾಖೆಯ D D, A D L R ಹಾಗೂ ಸಿ ಡಿ ಪಿ ಒ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಮೆಸ್ಕಾಂ ಇಲಾಖೆ ಅಧಿಕಾರಿಗಳು ಹಾಗೂ ಎಲ್ಲ ಇಲಾಖೆಯ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಲಿಕ್ಕಿದ್ದಾರೆ. ಗ್ರಾಮಸ್ಥರ ಏನು ಸಮಸ್ಯೆ ಇದೆ ಅದನ್ನು ಸ್ಪೀಕರ್ ಅವರ ಸಮ್ಮುಖದಲ್ಲಿ, ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಅಲ್ಲೇ ಒಂದು ಇತ್ಯರ್ಥ ಮಾಡುವಂತಹ ಕಾರ್ಯಕ್ರಮ ನಮ್ಮ ಶಾಸಕರ ಒಂದು ಕನಸಿನ ಕಾರ್ಯಕ್ರಮ ಜನಸಂಪರ್ಕ ಸಭೆ. ಗ್ರಾಮದ ಪ್ರತಿ ಒಬ್ಬ ವ್ಯಕ್ತಿಯು, ಕಟ್ಟಕಡೆಯ ವ್ಯಕ್ತಿಯು ಕೂಡ ಯಾವುದೇ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯದಿಂದ ವಂಚಿತರಾಗಬಾರದು. ಅವರಿಗೆ ಸರ್ಕಾರದಿಂದ ಏನು ಸೌಲಭ್ಯ ಇದೆಯೋ ಆ ಸೌಲಭ್ಯ ಅವರು ಪಡೆದುಕೊಳ್ಬೇಕು, ಅವರಿಗೆ ಮನೆ ಬಾಗಿಲಿಗೆ ತಲುಪಬೇಕು ಎಂಬ ನಮ್ಮ ಶಾಸಕರ ಒಂದು ಕನಸು. ಅದನ್ನು ಇತ್ಯರ್ಥ ಮಾಡಲು ಏನೇ ಸಮಸ್ಯೆ ಇದ್ದರೂ ಕೂಡ ತಕ್ಷಣವೇ ಅವರ ಒಂದು ಜನಸಂಪರ್ಕ ಸಭೆಯನ್ನು ನೀಡುವುದರ ಮೂಲಕ ನಮ್ಮ ನರಿಕಾನ ಗ್ರಾಮದ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಕಂಡುಕೊಳ್ಳುವಂತ ಒಂದು ಕಾರ್ಯಕ್ರಮ ಕೂಡ ಅವತ್ತು ಇದೆ. ಅದೇ ರೀತಿ ನಮ್ಮ ಇಪ್ಪತ್ತೊಂದನೇ ತಾರೀಕಿನಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಟ್ಟಪದವು ಇಲ್ಲಿ ಒಂದು ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಒಂದು ಅತ್ಯುತ್ತಮವಾದಂತಹ ಕೆ ಪಿ ಎಸ್ ಗೆ ಕಟ್ಟಡವೊಂದು ಅದಕ್ಕೆ ಅನುದಾನವನ್ನು ನಮ್ಮ ಶಾಸಕರು ಒದಗಿಸಿಕೊಟ್ಟಿದ್ದು, ಅದರ ಕೂಡ ಕಾಮಗಾರಿ ಪೂರ್ಣಗೊಂಡಿದೆ. ಅದರ ಉದ್ಘಾಟನೆಯು ದಿನಾಂಕ ಇಪ್ಪತ್ತೊಂದರಂದು ನಡೆಯಲಿಕ್ಕಿದೆ. ಅದೇ ರೀತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡ ಮಟ್ಟಪದವಿನಲ್ಲಿದೆ, ಅದರ ಉದ್ಘಾಟನೆ ಕಾರ್ಯಕ್ರಮ ಕೂಡ ಅವತ್ತೇ ಇದೆ. ಹೀಗೆ ನಮ್ಮ ನರಿಕಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವಾರು ಅಭಿವೃದ್ಧಿ ಯೋಜನೆಗೆ ನಮ್ಮ ಶಾಸಕರಾದ ಯು ಟಿ ಖಾದರ್ ಅವರು ಅನುದಾನವನ್ನು ನೀಡಿದ್ದಾರೆ. ಹಲವಾರು ಕಾಂಕ್ರೀಟ್ ರಸ್ತೆಗಳು ಹಾಗೂ ಹಲವಾರು ಕಾಮಗಾರಿಗಳಿಗೆ ಈಗಾಗಲೇ ಅನುದಾನ ಒದಗಿಸಿಕೊಟ್ಟು ಇದೆಲ್ಲರ ಉದ್ಘಾಟನೆ ಕೂಡ ಅವತ್ತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಪತ್ರಕರ್ತರಾದ ನಿಮ್ಮೆಲ್ಲರನ್ನು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ಈ ಒಂದು ಜನಸಂಪರ್ಕ ಸಭೆಯನ್ನು ಯಶಸ್ವಿಗೊಳಿಸಿ ನಮ್ಮ ಗ್ರಾಮಸ್ಥರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಮ್ಮೆಲ್ಲರ ಸಲಹೆ ಸಹಕಾರಗಳನ್ನು ಯಾಚಿಸಿಕೊಳ್ಳುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.
ಇದಾಗಿತ್ತು ಇವತ್ತಿನ channel nine coastal express news updates. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಚಾನಲ್ ನೈನ್.